kalika balavardhane vidyarti chatuvatike pustaka ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶಿರ್ಷಿಕೆ ಹದಿಮೂರು ಕದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಂದಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಂಟನೇ ತರಗತಿಗೆ ಕನ್ನಡ, ಎಸ್ ಎಸ್, ಸೈನ್ಸ್ ಮತ್ತು ಹಿಂದಿಯಲ್ಲಿ ಕಲಿಕಾ ಫಲಗಳ ಉತ್ತರಗಳು ಸಿಗ್ತವೆ. ಆಲ್ರೆಡಿ ನಿಮ್ಮ ಮೌಲ್ಯಾಂಕನ ಪರೀಕ್ಷೆ ನಡೆಯಲಿದೆ, ಅದಕ್ಕಾಗಿ ಮಂಡಳಿಯವರು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಬಿಟ್ಟಿದ್ದಾರೆ. ಅವೆಲ್ಲ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ನಾನು ಸಾಲ್ವ್ ಮಾಡಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಲಿಂಕ್ ಇದಾವೆ, ಅವುಗಳನ್ನು ನೋಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಹದಿಮೂರು ಕ ಜಲಗೋಳಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಮೊದಲನೇದು ಟಿಪ್ಪಣಿ ಬರೆಯಿರಿ ಅಂತ ಕೇಳಿದರೆ ಸಾಗರದ ಬಗ್ಗೆ ಟಿಪ್ಪಣಿ ಬರಿಬೇಕಿತ್ತು. ಏನು ಬರಿತೀರಿ ಸಾಗರದ ಬಗ್ಗೆ ಅಂತಂದರೆ, ಸಾಗರಗಳು ಆಳವಾದ ವಿಸ್ತಾರವಾದ ಜಲರಾಶಿಗಳಾಗಿವೆ. ಇವು ಭೂಖಂಡಗಳ ನಡುವೆ ಹಂಚಿಕೆಯಾಗಿವೆ. ಉದಾಹರಣೆ, ಉತ್ತರ ಅಮೆರಿಕೆ ಮತ್ತು ಯುರೋಪಿನ ನಡುವೆ ಅಟ್ಲಾಂಟಿಕ್ ಮಹಾಸಾಗರ, ಏಷ್ಯಾ ಆಸ್ಟ್ರೇಲಿಯಾಗಳ ನಡುವೆ ಹಿಂದೂ ಮಹಾಸಾಗರ ಇದೆ. ಎರಡು, ಸಮುದ್ರದ ಬಗ್ಗೆ ನೀವು ಬರಿಬೇಕಾಗಿತ್ತು. ಸಮುದ್ರದಲ್ಲಿ ಏನು ಬರೀತಾರೆ ಅಂದ್ರೆ, ಸಮುದ್ರಗಳು ಸಾಗರದ ಭಾಗಗಳಾಗಿವೆ, ಭೂಖಂಡಗಳಲ್ಲಿ ಒಳಚಾಚಿಕೊಂಡಿವೆ, ಸಾಗರಗಳಿಗಿಂತ ಅತಿ ಚಿಕ್ಕದು. ಉದಾಹರಣೆಗೆ ಅರಬ್ಬಿ ಸಮುದ್ರ, ಕೆಂಪು ಸಮುದ್ರ ಮುಂತಾದವು. ಮೂರನೇದು ಖಾರಿ ಬಗ್ಗೆ ಬರಲಿಕ್ಕೆ ಕೇಳಿದ್ದಾರೆ. ಏನಿದೆ ಅಂತಂದ್ರೆ, ಭೂಭಾಗದೊಳಗೆ ಸಾಗರ ಅಥವಾ ಸಮುದ್ರದ ಕಿರಿದಾದ ನೀಳಭಾಗ ಚಾಚಿದ್ದರೆ ಅದನ್ನ ಖಾರಿ ಎಂದು ಕರೆಯುತ್ತಾರೆ. ಇದು ಸಮುದ್ರಕ್ಕಿಂತ ಚಿಕ್ಕದಾಗಿರ್ತದೆ. ಉದಾಹರಣೆಗೆ ಮನ್ನಾರ ಖಾರಿ, ಮೆಕ್ಸಿಕೋ ಖಾರಿ ಇತ್ಯಾದಿ. ಇನ್ನು ಕೊಲ್ಲಿ ಬಗ್ಗೆ ಕೇಳಿದಾರಲ್ಲ, ಫೋರ್ತದಲ್ಲಿರ್ತಕ್ಕಂಥದ್ದು ಕೊಲ್ಲಿ. ನೋಡಿ, ಎಸ್ ಭೂಭಾಗದಿಂದ ಸುತ್ತುವರಿಯಲ್ಪಟ್ಟ ಅರ್ಧ ವೃತ್ತಾಕಾರದ ಸಮುದ್ರವಾಗಿದ್ದರೆ ಅದನ್ನ ಕೊಲ್ಲಿ ಅಂತ ಕರೀತಾರೆ. ಉದಾಹರಣೆಗೆ ಬಂಗಾಳ ಕೊಲ್ಲಿ, ಬಿಸೈ ಕೊಲ್ಲಿ, ಫಂಡಿ ಕೊಲ್ಲಿ, ಹಡ್ಸನ್ ಕೊಲ್ಲಿ ಇತ್ಯಾದಿ. ಇನ್ನು ಐದರಲ್ಲಿ ಜಲಸಂಧಿ ಬಗ್ಗೆ ಬರಿಬೇಕಾಗಿತ್ತು. ಜಲಸಂಧಿ ಏನಿದೆ ಅಂದ್ರೆ, ಎರಡು ವಿಶಾಲವಾದ ಸಮುದ್ರಗಳನ್ನು ಸಂಪರ್ಕಿಸ್ತಕ್ಕಂಥ ಎರಡು ಭೂಭಾಗಗಳ ಮಧ್ಯದ ಕಿರಿದಾದ ಜಲಭಾಗಕ್ಕೆ ಜಲಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ಪಾಕ್ನ ಜಲಸಂಧಿ, ಜಿಬ್ರಾಲ್ಟರ್ ಜಲಸಂಧಿ ಇತ್ಯಾದಿ. ಇನ್ನು ಆರರಲ್ಲಿ ಭೂಸಂಧಿ ಬಗ್ಗೆ ನಿಮಗೆ ಟಿಪ್ಪಣಿ ಬರಿಬೇಕಿತ್ತು. ಏನ್ ಬರಿತೀರಂದ್ರೆ, ಒಂದು ಕಿರಿದಾದ ಭೂಭಾಗವು ಎರಡು ದೊಡ್ಡ ಭೂರಾಶಿಗಳನ್ನು ಸಂಪರ್ಕಿಸುವುದಕ್ಕೆ ಭೂಸಂಧಿ ಅಂತ ಕರಿತೀವಿ. ಉದಾಹರಣೆಗೆ ಸೂಯೇಜ್ ಕಾಲುವೆ ಇದೆ, ಇದು ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳ ನಡುವೆ ಕಲ್ಪ ಎಸ್ ಸಂಪರ್ಕವನ್ನು ಕಲ್ಪಿಸ್ತದೆ. ಪನಾಮಾ ಕಾಲುವೆ ಸಹಿತ ಒಂದು ಭೂಸಂಧಿಗೆ ಉದಾಹರಣೆ. ಪ್ರಶ್ನೆ ಎರಡು, ನಿಮ್ಮೂರಿನ ಅಥವಾ ನಿಮ್ಮ ಪ್ರದೇಶದ ಜಲರಾಶಿಗಳ ಕೆರೆ, ಹಳ್ಳ, ಝರಿ, ನದಿ, ಜಲಪಾತಗಳ ಮಾಹಿತಿಗಳನ್ನು ಸಂಗ್ರಹಿಸಿರಿ. ಸೊ ನಮ್ಮೂರಿನಲ್ಲಿ ಹಲವು ಕೆರೆ, ಹಳ್ಳ, ಝರಿಗಳಿವೆ. ಕೃಷ್ಣಾ ನದಿ ಹರಿದಿದೆ. ಪ್ರಮುಖವಾಗಿರ್ತಕ್ಕಂಥ ಜಲಪಾತ ಎಂದರೆ ಅದು ಗೋಕಾಕ್ ಜಲಪಾತ ನಮ್ಮೂರಿನ ಸಮೀಪ ಇದೆ ಅಂತ ಬರೆದಿದ್ದೀನಿ. ನಿಮ್ಮೂರಿನ ಸಮೀಪ ಇರುವ ಕೆರೆ, ಹಳ್ಳ, ಝರಿ, ನದಿ, ಜಲಪಾತಗಳ ಹೆಸರುಗಳನ್ನು ಬರೀರಿ.
ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ, ಶಾಲೆಯಲ್ಲಿ ನೀರಿನ ಅಪವ್ಯಯವನ್ನು ತಡಿಲಿಕ್ಕೆ ಕೈಗೊಳ್ಳಬಹುದಾದ ಕ್ರಮಗಳನ್ನು ಪಟ್ಟಿ ಮಾಡಿರಿ. ಅಲ್ಲಿ ನೀರಿನ ಜಲಕುಂಭಗಳನ್ನು ಸ್ಥಾಪಿಸಬಹುದು, ನಲ್ಲಿಗಳ ವ್ಯವಸ್ಥೆ ಮಾಡ್ಬೋದು, ಅವಶ್ಯವಿದ್ದಷ್ಟು ಮಾತ್ರ ನೀರನ್ನು ಬಳಸ್ತಕ್ಕಂಥ ಅರಿವನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸೋದು, ಅಲ್ಲಿ ನೀರುಗಳನ್ನು ಇಂಗಲಿಕ್ಕೆ ಅಲ್ಲಲ್ಲಿ ಜಲ ಹುಂಡಿಗಳನ್ನು, ಓಕೆನಾ, ತೆಗ್ಗುಗಳನ್ನು ತೆಗೆದೇನು ಮಾಡಬೇಕಪ್ಪ ಅಂದರೆ ಜಲಪೂರಣ ಆಗುವ ಹಾಗೆ ತಾವೇನು ಮಾಡ್ಬೋದು ಮಾಡಬಹುದು. ಮುಂದಿನ ಪ್ರಶ್ನೆ ನಾಲ್ಕು, ಸಾಗರ ತಾಳದ ಭೂ ಎಸ್ ಭೂ ಸ್ವರೂಪಗಳ ಚಿತ್ರಗಳನ್ನು ಚಿತ್ರಿಸಿ ಭೂ ಸ್ವರೂಪಗಳನ್ನು ಗುರುತಿಸಿ ಕೇಳಿದರೆ ಸಾಗರ ತಳದ ಭೂಸ್ವರೂಪ. ಸೊ ಇದಿದೆ ನಿಮ್ಮ ಪುಸ್ತಕದಲ್ಲಿ ಆಲ್ರೆಡಿ ಇದೆ. ಸಾಗರದ ತಗ್ಗು, ಕೆಸರು, ಸಾಗರ, ಸಾಗರದ ಮಟ್ಟ, ಖಂಡಾಂತರ ತುದಿ, ಜಲಸಸ್ಯ, ಖಂಡಾಂತರ ಇಳಿಜಾರು, ಲಘು ಕಂದಕ. ಸೊ ಇದನ್ನ ಈ ತರದಾಗ ಚಿತ್ರವನ್ನು ತೆಗೆದು ಅದನ್ನು ಚೆನ್ನಾಗಿ ಬಿಡಿಸೋದನ್ನ ಕಲ್ಕೊಡ್ರಿ. ನಿಮ್ಮ ಪುಸ್ತಕದಲ್ಲಿದೆ, ಅದನ್ನೇ ಪ್ರಾಕ್ಟೀಸ್ ಮಾಡಿ. ಇನ್ನು ಐದನೇ ಪ್ರಶ್ನೆ, ನದಿಯ ನೀರು ಸಿಹಿ, ಸಮುದ್ರದ ನೀರು ಉಪ್ಪು, ಕಾರಣಗಳನ್ನು ಹುಡುಕಿ ಬರೆಯಿರಿ. ನೋಡಿ, ನದಿ ನೀರಿನಲ್ಲಿ ಲವಣಾಂಶಗಳು ಹೆಚ್ಚಾಗಿ ಕಂಡು ಬರೋದಿಲ್ಲ, ಆದ್ದರಿಂದ ಅದು ಸಿಹಿ ನೀರು ಆಗಿರ್ತದ. ಆದರೆ ಸಮುದ್ರದ ನೀರಿನಲ್ಲಿ ಉಪ್ಪಿನಾಂಶ ಪ್ರಮಾಣಗಳ ಲವಣತೆಗಳು ಹೆಚ್ಚಾಗಿ ಕಂಡು ಬರ್ತಾವ, ಆದ್ದರಿಂದ ಅದು ನೀರು ಉಪ್ಪು ಆಗಿರ್ತದ. ಆರನೇ ಪ್ರಶ್ನೆ, ವಿವಿಧ ಸಾಗರ ಪ್ರವಾಹಗಳನ್ನ ಪಟ್ಟಿ ಮಾಡಿ. ಸಾಗರಗಳನ್ನ ಹೆಸರು ಬರಿಬೇಕು, ಶೀತ ಸಾಗರಗಳು ಯಾವ್ಯಾವ ಇದಾವೆ, ಉಷ್ಣ ಸಾಗರ ಪ್ರವಾಹಗಳು ಯಾವಿದಾವೆ ಅನ್ನೋದನ್ನ ಬರಿಬೇಕಿತ್ತು. ನಾನು ನಿಮ್ಗೆ ಒಂದೊಂದಾಗಿ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ಉತ್ತರ ಪೆಸಿಫಿಕ್ ಸಾಗರವನ್ನ ನೋಡೋಣ. ಇಲ್ಲಿ ಉತ್ತರ ಪೆಸಿಫಿಕ್ ಸಾಗರದಲ್ಲಿ ಅಲ್ಲಿರ್ತಕ್ಕಂಥ ಉಷ್ಣ ಸಾಗರ ಪ್ರವಾಹಗಳು ಯಾವಪ್ಪ ಅಂದ್ರೆ ಉತ್ತರ ಸಮಭಾಜಕ ವೃತ್ತದ ಪ್ರವಾಹ, ಕುರೋಶಿವೋ ಪ್ರವಾಹ. ಅಲ್ಲಿ ಬೀಸ್ತಕ್ಕಂಥ ಶೀತ ಸಾಗರ ಪ್ರವಾಹಗಳಲ್ಲಿ ಓಯಾಸಿವೋ ಮತ್ತೆ ಕ್ಯಾಲಿಫೋರ್ನಿಯಾ ಅಂತಕ್ಕಂಥದ್ದಿದೆ. ಸೊ ನೀವು ಅದೇ ತರನಾಗಿ ಬರೀರಿ. ಇಲ್ಲಿ ಯಾವ ಶೀತ ಸಾಗರ ಪ್ರವಾಹ ಹೇಳಿದೀನಿ, ಇಲ್ಲ ಉಷ್ಣ ಸಾಗರ ಪ್ರವಾಹ ಹೇಳಿದೀನಿ, ಅದನ್ನೇ ನೀಟಾಗಿ ಬರೀಲಿಕ್ಕೆ ಪ್ರಯತ್ನವನ್ನ ಪಡಿ. ಇನ್ನು ದಕ್ಷಿಣ ಸಾಗರದಲ್ಲಿ ನೋಡೋಣ. ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿ ಉಷ್ಣ ಸಾಗರಗಳು ಯಾವಿದಾವೆ ಅಂದ್ರೆ ಅದು ದಕ್ಷಿಣ ಸಮಭಾಜಕ ವೃತ್ತದ ಪ್ರವಾಹ, ಪೂರ್ವ ಆಸ್ಟ್ರೇಲಿಯಾದ ಪ್ರವಾಹ ಪು. ಇನ್ನು ಶೀತ ಸಾಗರ ಪ್ರವಾಹಗಳಲ್ಲಿ ಶೇರೆ ಅಥವಾ ಹಂಬೋಲ್ಟ್ ಮತ್ತೆ ಪಶ್ಚಿಮ ಮಾರುತ ಪ್ರವಾಹ ಅಂತ ಬರ್ತದೆ. ಇನ್ನು ಅಟ್ಲಾಂಟಿಕ್ ಸಾಗರ ಪ್ರವಾಹಗಳಲ್ಲಿ ಬೀಸ್ತಕ್ಕಂಥ ಉಷ್ಣ ಪ್ರವಾಹಗಳಂದ್ರೆ ಉತ್ತರ ಸಮಭಾಜಕ ವೃತ್ತ ಪ್ರವಾಹ, ಗಲ್ಫಮ್ ಪ್ರವಾಹ, ಉತ್ತರ ಅಟ್ಲಾಂಟಿಕ್ ಪ್ರವಾಹ. ಇನ್ನು ಶೀತ ಸಾಗರ ಪ್ರವಾಹಗಳಂದ್ರೆ ಅದು ಲಾಬ್ರಡಾರ್ ಪ್ರವಾಹ, ನಾರ್ವೇಜಿಯನ್ ಪ್ರವಾಹ ಮತ್ತೆ ಕ್ಯಾನರಿ ಪ್ರವಾಹ. ಇಷ್ಟು ಮೂರನ್ನು ನಾನು ಕೊಟ್ಟಿದ್ದೀನಿ, ಅವುಗಳನ್ನು ಅಲ್ಲಿ ಬರೀರಿ. ಇನ್ನು ಪ್ರಪಂಚದ ನಕಾಶೆಯಲ್ಲಿ ಉಷ್ಣ ಮತ್ತು ಶೀತಸಾಗರ ಪ್ರವಾಹಗಳನ್ನ ವಿವಿಧ ಬಣ್ಣಗಳಿಂದ ಗುರುತಿಸಿ. ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿ ಇಲ್ಲೆಲ್ಲ ಕೊಟ್ಟಿದ್ದಾರಲ್ಲ, ಅವು ಯಾವ್ಯಾವ ಉಷ್ಣ ಸಾಗರ ಇದ್ದಾವೆ, ಶೀತ ಸಾಗರ ಇದ್ದಾವೆ, ಪ್ರತಿಯೊಂದಕ್ಕೂ ಒಂದೊಂದು ಬಣ್ಣ ಕೊಟ್ಟು ತಾವೇನ್ ಮಾಡ್ಬೇಕಪ್ಪ ಅಂದ್ರೆ ಗುರುತಿಸೋದನ್ನ ಮಾಡಿ. ಇದು ಆಲ್ರೆಡಿ ನಿಮ್ಮ ಪುಸ್ತಕದಲ್ಲಿದೆ, ಅಲ್ಲಿಂದ ತೆಗೆದುಕೊಂಡು ಉಷ್ಣ ಪ್ರವಾಹಗಳನ್ನ ನೇರ ಚಿಹ್ನೆಯಿಂದ ಗುರುತಿಸಿದ್ದಾರೆ, ಶೀತ ಪ್ರವಾಹಗಳನ್ನ ಡಾಟ್ ಡಾಟ್ದಿಂದ ಗುರುತಿಸಿದರೆ ನೀವುಗಳು ಸಹಿತ ಅದೇ ತರನಾಗಿ ಗುರುತಿಸಿ ಬಣ್ಣವನ್ನ ತುಂಬಿ.
ಇನ್ನು ಎಂಟನೇ ಪ್ರಶ್ನೆ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಸಮುದ್ರ ಹಾಗೂ ಸಾಗರಗಳಲ್ಲಿ ಅಲೆಗಳ ಏರಿಳಿತಗಳು ಉಂಟಾಗಲು ಕಾರಣವಾದ ಅಂಶಗಳನ್ನು ಚರ್ಚಿಸಿ. ಇಲ್ಲಿ ಏನ್ ಕಾರಣ ಬರ್ತದ ಅಂತಂತ ಹೇಳಿದ್ದಾರೆ. ಇಲ್ಲಿ ಗರಿಷ್ಠ ಪ್ರಮಾಣದ ಉಬ್ಬರಗಳು ಅಂದ್ರೆ ಭೂಮಿ, ಚಂದ್ರ, ಸೂರ್ಯ ಇವುಗಳು ಒಂದೇ ರೇಖೆಯಲ್ಲಿರುವ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಿಂದ ಉಂಟಾಗ್ತವೆ. ಈ ಸೂರ್ಯ ಮತ್ತು ಚಂದ್ರ ಇವೆರಡರ ಗುರುತ್ವಾಕರ್ಷಕ ಶಕ್ತಿಯಿಂದ ಗರಿಷ್ಠ ಉಬ್ಬರಗಳು ಮಾತ್ರ ಬರ್ತವೆ. ಕನಿಷ್ಠ ಉಬ್ಬರಗಳು ವೃದ್ಧಿ ಚಂದ್ರ ಮತ್ತೆ ಅರ್ಧಾತಿಥ್ಯ ಚಂದ್ರನ ದಿನಗಳಲ್ಲಿ ಮಾತ್ರ ಕಂಡು ಬರ್ತದೆ. ಈ ಕನಿಷ್ಠ ಉಬ್ಬರಗಳ ಸಮಯದಲ್ಲಿ ಭೂಮಿ ಮತ್ತು ಸೂರ್ಯ ರೇಖೆಯಲ್ಲಿದ್ದು ಚಂದ್ರನು ಭೂಮಿಗೆ ಲಂಬನಾಗಿರ್ತಾನೆ ಅಂತಕ್ಕಂಥ ಇವೆಲ್ಲ ಕಾರಣವಾದ ಅಂಶಗಳಿದಾವೆ, ಅವುಗಳನ್ನ ಬರೀರಿ. ಎಸ್ ಒಂಬತ್ತನೇ ಪ್ರಶ್ನೆ ನೋಡಿ ಏನಿದೆ ಅಂದ್ರೆ, ಸಾಗರ ಮತ್ತು ಸಮುದ್ರ ಮುಂತಾದ ಜಲಮೂಲಗಳ ಮಲಿನತೆಗೆ ಕಾರಣಗಳನ್ನ ಪಟ್ಟಿ ಮಾಡಿ. ಇಲ್ಲಿ ಕೈಗಾರಿಕೆಗಳ ತ್ಯಾಜ್ಯಗಳು ಬರ್ತದೆ, ತೈಲ ರಾಸಾಯನಿಕ ಕೈಗಾರಿಕೆಗಳು ಬರ್ತದೆ, ಬಂದರು ಹಾಗೂ ಹಡಗು ತಾಣಗಳಲ್ಲಿನ ತ್ಯಾಜ್ಯಗಳು ಬರ್ತದೆ. ಹತ್ತನೇ ಪ್ರಶ್ನೆ ನೋಡಿ, ನಿಮ್ಮ ಜಲ ಮೂಲಗಳ ಸಂರಕ್ಷಣೆ ಕುರಿತು ಸ್ಥಳೀಯ ಸಂಸ್ಥೆಗಳ ಮುಖ್ಯಸ್ಥರಿಗೆ. ಸೊ ಫಸ್ಟ್ ಇಲ್ಲಿ ಏನ್ ಮಾಡಿ, ಇಂದ ಅಂತ ಹಾಕೊಡ್ರಿ. ಇಂದ ಅಂತ ಹಾಕಿ ನಿಮ್ಮ ಹೆಸರು ಬರೀರಿ, ನಿಮ್ಮ ಪೂರ್ಣವಾಗಿರ್ತಕ್ಕಂಥ ಊರ ಹೆಸರು ಬರೀರಿ. ಇದನ್ನ ಯಾರಿಗೆ ಬರಿಬೇಕಪ್ಪ ಅಂದ್ರೆ ಅಧ್ಯಕ್ಷರು ಗ್ರಾಮ ಪಂಚಾಯತಿ ಅಂತ ಬರಿಬೇಕು. ಸೊ ಅಧ್ಯಕ್ಷರು ಗ್ರಾಮ ಪಂಚಾಯತಿ, ನಿಮ್ಮ ಗ್ರಾಮ ಬರೀರಿ. ವಿಷಯ ಏನ್ ಬರಿತೀರಿ, ನಮ್ಮೂರಿನಲ್ಲಿ ನೀರಿನ ಕೆರೆಯನ್ನ ಸಂರಕ್ಷಣೆ ಮಾಡುವ ಕುರಿತು ಅಂತ ವಿಷಯವನ್ನ ಬರೆದು ಅದ್ರಲ್ಲಿ ಏನ್ ಬರಿಬೇಕು, ನಮ್ಮೂರಿನಲ್ಲಿ ಈ ಕೆರೆ ಒಂದೇ ಇದೆ, ಇದರಿಂದ ನಾವು ಸಾಕಷ್ಟು ಜೀವಿಗಳು ನೀರನ್ನು ಕುಡಿತಾವೆ, ಜೀವಿಗಳ ಜಲಚರಗಳಿಗೆ ಪ್ರಾಣಿಗಳಿಗೆ ಅತಿ ಅವಶ್ಯಕವಾಗಿದ್ದು, ಆದರೆ ಈಗ ಸದ್ಯ ಅದರಲ್ಲಿ ತ್ಯಾಜ್ಯಗಳ ಬೀಸಾಕುತ್ತಿದ್ದು ಮಲಿನವಾಗಿದೆ. ದಯಮಾಡಿ ತಾವುಗಳನ್ನ ಏನ್ ಮಾಡಬೇಕು, ಈ ಎಸ್ ಕೆರೆಯನ್ನ ಸಂರಕ್ಷಣೆ ಮಾಡುವ ಸಲುವಾಗಿ ಅಗತ್ಯವಾದ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ವಿನಂತಿ ಬರೆದು ಧನ್ಯವಾದಗಳೊಂದಿಗೆ ಅಂತ ಬರೆದು ನಿಮ್ಮ ಹೆಸರನ್ನ ಬರೆದ್ರೆ ಈ ಪತ್ರ ಕಂಪ್ಲೀಟ್ ಆಗ್ತದ. ಸೊ ವೆರಿ ಸಿಂಪಲ್, ಇಂದ ಅಂತ ಹಾಕಿ ನಿಮ್ಮ ಹೆಸರು, ಊರು, ಇವರಿಗೆ ಅಧ್ಯಕ್ಷರು ಗ್ರಾಮ ಪಂಚಾಯತಿ, ವಿಷಯ ಕೆರೆ ಸ್ವಚ್ಛಗೊಳಿಸುವ ಕುರಿತು ಅಥವಾ ಸಂರಕ್ಷಣೆ ಮಾಡುವ ಕುರಿತು, ಇದನ್ನೆಲ್ಲ ನಾನು ಏನು ಹೇಳಿದ್ದೇನಲ್ಲ ಅದನ್ನ ನೀಟಾಗಿ ಬರೀರಿ. ಇನ್ನ ಸಾಗರಗಳು ಸಂಪತ್ತಿನ ಆಗರಗಳು ಹೇಗೆ ಅಂತ ಕೇಳಿದರೆ, ಅಂದ್ರೆ ಸಾಗರದ ತಳದಲ್ಲಿ ಅಪಾರ ಜಲಸಂಪತ್ತಿದೆ, ಹಲವು ನಿಕ್ಷೇಪಗಳು ಪತ್ತೆಯಾಗಿವೆ, ಮೀನುಗಾರಿಕೆಗೆ ಸಹಾಯಕ, ಇಂಧನ ಭದ್ರತೆಯನ್ನ ಸಾಧಿಸ್ತದೆ. ಇನ್ನು ಭಾರತದ ಭೌಗೋಳಿಕ ಪ್ರದೇಶದ ಜಲಸ್ವರೂಪಗಳನ್ನ ಪಟ್ಟಿ ಮಾಡಿ ಅಂತ ಇದೆ. ಸೊ ನಕ್ಷೆ ಕೊಟ್ಟಿದ್ದಾರೆ, ಇದರಲ್ಲಿ ಜಲಸ್ವರೂಪಗಳು ಯಾವ್ಯಾವ, ಜಲಸ್ವರೂಪಗಳ ಹೆಸರು, ಜಲಸ್ವರೂಪಗಳ ದಿಕ್ಕು ಆಲ್ರೆಡಿ ನಾನು ಕೊಟ್ಟಿದ್ದೀನಿ, ಅದನ್ನ ಚೆನ್ನಾಗಿ ನೀಟಾಗಿ ನೋಡಿ. ಆಮೇಲೆ ಹದಿಮೂರರಲ್ಲಿ ಭಾರತದ ಅಂದವಾದ ನಕ್ಷೆ ಬಿಡಿಸಿ ಭೌಗೋಳಿಕ ಪ್ರದೇಶದಲ್ಲಿನ ಸಾಗರ, ಸಮುದ್ರ, ಕೊಲ್ಲಿ, ಖಾರಿ, ಜಲಸಂಧಿ, ದ್ವೀಪ ಗುರುತಿಸಿ ಅಂತ ಹೇಳಿದರೆ ಆಲ್ರೆಡಿ ಇದರಲ್ಲಿ ಎಲ್ಲ ಇದೆ, ಓಕೆನಾ. ಆ ಅದನ್ನ ಗುರುತಿಸಿದ್ದಾರೆ. ಸೇಮ್ ಇಲ್ಲಿ ಭಾರತ ನಕ್ಷೆಯನ್ನು ತೆಗೆದು ಇಲ್ಲಿ ಸೂಚಿಸಿರ್ತಕ್ಕಂಥವುಗಳನ್ನ ತಾವೇನ್ ಮಾಡ್ಬೇಕಾಗ್ತದ, ಇಲ್ಲಿ ಬರೆದ್ರೆ ಈ ಪ್ರಶ್ನೆ ಉತ್ತರ ಕಂಪ್ಲೀಟ್ ಆಗ್ತದ. ಇನ್ನು ನಿಮಗೆ ಪ್ರಪಂಚ ನಕ್ಷೆ ಕೊಟ್ಟಿದ್ದಾರೆ, ಅದರಲ್ಲಿ ಭೌಗೋಳಿಕ ಅಂಶಗಳಿಗೆ ಎರಡೆರಡು ಅಂಶಗಳನ್ನ ಬರ್ಲಿಕ್ಕೆ ಹೇಳಿದ್ದಾರೆ, ಆಲ್ರೆಡಿ ಎಲ್ಲ ಇದ್ದಾವೆ. ಸೊ ಆಲ್ರೆಡಿ ಸರೋವರಗಳು ಬರ್ದಿದ್ದೀನಿ, ನದಿಗಳು ಬರ್ದಿದ್ದೀನಿ, ಪ್ರಮುಖ ಮರುಭೂಮಿಗಳು ಇವೆಲ್ಲವುಗಳನ್ನು ಬರೆದಿದ್ದೀನಿ. ಆಮೇಲೆ ನಿಮ್ಮ ಊರಿನಲ್ಲಿ ಯಾವುದಾದರೂ ಹಳ್ಳ, ಝರಿ, ಜಲಪಾತ, ನದಿಗಳಿದ್ರೆ ಅವುಗಳ ಚಿತ್ರಗಳನ್ನು ಸಂಗ್ರಹಿಸಿ ಒಂದು ಆಲ್ಬಮ್ಗಳನ್ನು ಮಾಡಿದರೆ ಇದರ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ.